ಓಂ ಸುಧಾತನೋಪವಿಷ್ಟಾಯ ನಮಃ. ಓಂ ಸುಂದರಾಯ ನಮಃ. ಓಂ ಸೌದಯೇ ನಮಃ. ಓಂ ಸ್ತೋತ್ರ ಓಂ ಮಂದಾಯ ನಮಃ. ಓಂ ಮಂದಚೇಷ್ಟಾಯ ನಮಃ. ಓಂ ನಿರಾಮಯಾಯ ನಮಃ. ಓಂ ನಿತ್ಯಾಯ ನಮಃ. ಓಂ ವೇದ್ಯಾಯ ನಮಃ. ಓಂ ವಿಧಿರೂಪಾಯ ನಮಃ. ಓಂ ವೇದಾಸ್ಪದಸ್ವಭಾವಾಯ ನಮಃ. ಓಂ ವಜ್ರದೇಹಾಯ ನಮಃ. ಓಂ ವೈರಾಗ್ಯದಾಯಿನೇ ನಮಃ. ಓಂ ವೀರಾಯ ನಮಃ. ಓಂ ವೀತಲೋಕಭಯಾಯ.
ಐಕುಲು ಕುಟ್ರೆ ಶುರು ಮಲ್ತಂದನ ಇಕ್ ಬೇನೆ. ಒಂಜಿ ದಿನ ಅಮ್ಮನ ಗರ್ಭರ್ದು ಈ ಪ್ರಪಂಚಕ್ಕೂ ಬಾಲೆ ಬರ್ಪುಡು. ಅದಮುಟ ಮೂಕುಡು ಉಸಿರಾಡೊಂದಿತ್ತು ಜಿ. ಭೂಮಿಗೆ ಬೂರಿ ಸಾದಿಗೆ ಮೂಕುಡು ಉಸಿರಾಟ ಶುರುವಾಂಡೆ. ಉಸಿರಾಟ ಶುರುವಾಯ ಸಾತಿಗೆ ಬಾಲೆ ಬುಲ್ಪನ ಶುರು ಮಲ್ತನು. ಮೂಕುಗು ಗಾಲಿ ಪೋಯಿ ಸಾತಿಗೆ ಬಾಯಿಡು ಶಬ್ದ ಪಿದಾಯ ಬತ್ತನು. ಐರ್ದು ಬೊಕ್ಕ ಮೂಕು ಎಂಕಲ್ನೊಟ್ಟಿಗೆ ಇಪ್ಪುಂಡು. ಮೂಕುಡು ಉಸಿರಾಡೊಂದಿಪ್ಪುವ. ಒಂಜಿ ದಿನ ಎಂಕುಲು ಲೆಕ್ಕ ಮಲ್ಪಂದೆ ಉಸಿರಾಡೊಂದಿತ್ತಿಲಕ್ಕನೆ ಒಂಜಿ ದಿನ ಎಂಕಲ ಉಸುರುಲ ಉಂತುಂಡು. ಎಂಕಲೆಗೆ ಉಸಿರಾಟ ಕೊರ್ನ್ಯಾಯಿ. ಒಂಜಿ ದಿನ ಎಂಕಲ್ನ ಉಸಿರಾಟನ ಉಂತಾವನಾಯಿ ಏರಕೆನ್ನಗ ಈ ಮೂಲ ಬತ್ತದ ಮಲ್ದಿನ ಬೇಲೆ ಯಾವೋ ನನ್ನ ಬಲ. ಇಲ್ಲಿರುವುದು ಸುಮ್ಮನೆ, ಅಲ್ಲಿದೆ ನಮ್ಮನೆ. ಒಂಜಿ ದಿನ ದೇವರಿ ಎಂಕಲನ ಈ ಪ್ರಪಂಚವು ಕಡಪುಡ್ದೇರೆ. ಕಡಪುಡ್ದು ಈತು ಪೊರ್ಲ ಗಂಟದ ಒಂಜಿ ಸಂಪತ್ತು, ದೇಹನೇ ಮಲ್ಲ ಸಂಪತ್ತು. ಅಂಚಿತ್ತಿನ ಸಂಪತ್ತನ್ನು ಕೊಡ್ದು ಇಡಗೆ ಕಡಬುಡಿಯೇ ಎಂಕುಲು ಮೂಲ ಬತ್ತದ ದೇವರೆಂಕು ದಾಲ ಎಂಕಲ ಸೃಷ್ಟಿ. ದೇವರ ದಯಟು ಅವೇನು ತಿಂದುಂಡ ಮನುಷ್ಯತ್ತು ವಾ ಪ್ರಾಣಿಲ ಬದುಕುಜಿ. ಕಾಸು ಮಲ್ತದ ಮಾರ, ಕಂಡಪಟ್ಟೆ ಕಾಸು ಮಲ್ತೆ. ಇಪ್ಪಡಿ ಇನಿ ಒಂಜಿ ಆಜಾದಿನ 500 ರೂಪಾಯಿದ ನೋಟು ಒಂಜಿ ಆಜಾದಿನ ಮಲ್ಪಲೆ. ಇಪ್ಪಡೆ ಮಾತೆರೆಗ್ಲ ಎನ್ನ ಲೆಕ್ಕೊಡು ಉಪ್ಪಡೊಂದು ಪಂಡೆ ನಾನು ತಿಂಡ್ರೆ ಸಾಧ್ಯ ಉಂಟ. ನೋಟು ಇಡಿಯೇ ಕೊರ್ಲ ಮಾರ, ಬೇತೆ ಒಯ್ಕಾಂಡಲ ಉಪಯೋಗ ಮಲ್ಪೆ. ಕಟ್ಟು ಮಲ್ತದು ಆಜಾದಿನಕ್ಕೆ ಮಲ್ತಲಕ್ಕ ಕಟ್ಟು ಮಲ್ಪಡ. ಎಂಕಲ್ನ ಕಾಸು ಬೋಡಿತ್ತಿನಿ 84 ಲಕ್ಷ ಜೀವರಾಶಿಡ್ ಕಾಸು ಬೋಡಿತ್ತಿನಿ ಒರಿಯಗೆ, ಮನುಷ್ಯ ಪ್ರಾಣಿಗೆ ಮಾತ್ರ. ಆಯ ಬುದ್ಧಿ ಕೊರಿಯೇ, ವಿವೇಕ ಕೊರಿಯೇ, ಈತು ಕೊರ್ನುಂದಾಂಡಲ ಕಡೆಗೆ ಎಂಕುಡು ದಾನ ಕೊರ್ತು ಜಿಂದು ಓರ್ಲ ದೇವರ ನಿಕ್ಕು ಪೂರಾ ಕೊರ್ಕ ಎಂಕದಾದ ಕೊರ್ಪ ಕೊರ್ಪ ಅಂದ ಕೆಂಡೆಂದಾಂಡ ಭೂಯಿಷ್ಠಾಂತೆ ನಮ ಭುಕ್ತಿಂ ವಿಧೇಮ. ನಿಕ್ಕದಾದ ಕೊರ್ಪಿರಿ ದೇವರ ನಿಕ್ಕ ಸಾಷ್ಟಾಂಗ ಒಂಜಿ ನಮಸ್ಕಾರ. ನಿಕ್ಕ ಎಂಕುಲು ಕೊರ್ರೆ ದಾಲಜ್ಜಿ ಪೂರ ನಿನ್ನನೆ. ನಿಕ್ಕ ದಾದ ಕೊರೋಳಿ ಎಂಕುಲು ಆಯನರ್ದಾವರ ಎಂಕಲೆಗ ದೇವರೇ ಪೂರಾ ಕೊರ್ದು ಕಡಪುಡುವೆ. ಈತ ಮಲ್ಲ ಪರಿವಾರ ಕೊರ್ಪೆ. ಆಕಲ್ನ ಉಲ ಇಡ್ಲ ತಾನು ಕುಲ್ಲುವೆ. ಆಯನರ್ದಾರ ಎಂಕಲೆಗೆ ಓಲೋಲ ದೇವರು ತೋಜುಂಡು. ದೇವಸ್ಥಾನ ಗೊತ್ತುಂಡು, ಓ ಸುಬ್ರಹ್ಮಣ್ಯ ದೇವರು, ಗಣಪತಿ ದೇವರು, ದುರ್ಗಾದೇವಿ ಪೂರ ತೋಜುಂಡು. ಇಲ್ಲಡ ನಂಗೆ ಅಪ್ಪಮ್ಮೆ ಮೆಗ್ಗೆ ಬಲಯೆ ಬೊಡೆದಿ ಜೋಕುಲ್ಡ ದೇವರೇ ತೋಜಿ ಎಂಕಲೆ. ಪೊರ್ಲ ಗಂಟದ ಪ್ರತಿಮೇಳು ದೇವರೇ.
ಆಕಲಡ ಪೊರ್ಲುಡು ಪಾತೆರ್ದಂದಾಂಡ ಅವ್ವೇ ಒಂಜಿ ಮಲ್ಲ ಪೂಜೆ. ಈ ಬದುಕುದು ಉಲ್ಲನ 100 ವರ್ಷ ಬದುಕುವನ, 14 ವರ್ಷ ಬದುಕಿಯ, 24 ವರ್ಷ ಬದುಕಿಯ ಅಂದಾಂಡ ಕಾಂಡೆದ ದೇವಸ್ಥಾನದ ಮೂಜಿ ಪೊರ್ತು ಪೂಜೆ ಆಗು. ಎಂಕಲ್ನ ಬದುಕಡ ಮೂಜಿ ಪೊರ್ತು ಪೂಜೆಯು 24 ವರ್ಷ ಬದುಕಿಯರಂದಾಂಡ ಕಾಂಡೆದ ಪೂಜೆ ಅಂಡು. ಅಜಿಪತ್ತೆಡಮ ಮುಟ ಬದುಕಿಯರಂದಾಂಡ ಮಧ್ಯಾಹ್ನದ ಪೂಜೆ ಅಂಡ ಬೊಕ್ಕ ಬಯ್ಯಾವರ ಮುಲ್ತು ಪಿದಾಡುವನ ಅವು ಯಜ್ಞದ ಎಂಕಲ್ನ ಜಾತ್ರೆ ಪೂರ ಮುಗಿಂಡ ಆರಟು ಅಂದಿಪ್ಪುಂಡು. ಅಯಕ ಅವಭೃತ ಸ್ನಾನ ಅಂದ್ ಪನ್ಪಿನಿ. ಎಂಕಲ್ನ ಬದುಕಿ ಪನ್ಪುಣ ಉತ್ಸವದ ಅವ ಆರಟು ಏಪಲಕ್ಕೆ ಏನಂದಾಂಡ ಎಂಕುಲು ಏಪಲ ಮುಲ್ತುರ್ದು ಪಿದಾಡುವನ ಆನಿ ಎಂಕಲ್ನ ಜೀವನ ಪನ್ಪುಣ ಉತ್ಸವದ ಅವಭೃತ ಸ್ನಾನ. ಆಯನದ್ದಾವರ ಮಾನವ ಜನ್ಮ ದೊಡ್ಡದು, ಅದನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಈತು ಕೊರ್ತಿನ ದೇವೆರೆ ಕೆಲವೇನು ಪೂರ ಎಂಕುಲು ದಾದನ ಒಂಜಿ ತಾಪತ್ರಯ ಇತ್ತು ನಂದಾಂಡ ಕೆಲವೇನು ಮಾತ ಪರಿಹಾರ ಮಲ್ತೋನಳು. ಎಂಕುಲು ಪೋನಗ ದಾಲ ಎಂಕುಲು ನಟ್ಟುಗು ಬರ್ಪಿನ ದಾಲ ಇಜ್ಜಿ. ಗೃಹಾದರ್ಥ ನಿವರ್ತಂತೆ. ಎಂಕುಲು ಮುಲ್ತುರ್ದು ಒಂಜಿ ದಿನ ಪಿದಾಡ್ನಾಗ ಎಂಕಲ್ನ ಸಂಪತ್ತು ಬ್ಯಾಂಕ್ಡೇ ಇಪ್ಪುಡು, ಇಜ್ಜಡ ಇಲ್ಲಡ ಪೆಟ್ಟಿಗೆಡಿಪ್ಪುಡು. ಇಜ್ಜಿ ಏನನ್ನು ಸಂಪಾದನೆ ಮಲ್ದಿನ ಯಜಮಾನನೊಟ್ಟಿಗೆ ಯಾನ್ನ ಪೋಪೆ ಆಗ ಓಲ್ಲ ಅವಳು ಪೋಯಿಲ ಉಲ್ದಾಲ ಉಪಯೋಗ ಬರುಡೋದ ಅನ್ನ ಯಾನ ಏನೊಟ್ಟಿಗೆ ಪೋಪೆ ಅಂದ ಮಿನಿ ಓಲ್ಲವು ಮಿ ಅವು ನಮ್ಮ ಒಟ್ಟಿಗೆ ಇಪ್ಪುಂಡು. ಅವು ಎಂಕೆಲ್ಲ ಪಿತ್ರಾರ್ಜಿತ ಉಪ್ಪಡು ಮೂಲು. ಸ್ಮಶಾನೇ ಮಿತ್ರ ಬಾಂಧವ ನಿಕೊಲು ಯಾನು ಒಂಜಿ ದಿನ ಪಿದಾಡಿ ಎಂದಂಡ ಪೋಯಿನಾಯ ಪುಣ್ಯಾತ್ಮೆ ಕೋಡೆ ಪಾತಿರ್ನಿ ಇನ್ನು ತೂಂಡ ಜನನೇ ಇಜ್ಜಿ ದಾದ ಮಾರೆ ಮನುಷ್ಯನ ಕತೆ ಈತೆ ಇಂದು ಪಂಡೆ ಲಕೊಂಡೆ ಪಿರಬರ್ಪೆ ಪಿರಬತ್ತಿ ಸಾದಿಗೆ ಎಂಕ್ಲೆಗೆ ತೊಡಗಡ ಶುರು ಹಾಕೊಂಡು ತೂಲ ಇನಿ ಅಂಡಲ ಬತ್ತೇನೆ. ಎಂಕ್ಲೆಗೆ ಜೀವನದ ನಶ್ವರತದ ಬಗ್ಗೆ ಎಂಕ್ಲೆಗೆ ಎಚ್ಚರನೆ ಬರ್ಪುಜಿ. ಎಂಕಲ್ನ ಒಟ್ಟುಗು ಬರ್ಪಿನಿ ಯಾರು ಎವು ದಾಸರ ಪಣ್ಪೆರೆ ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರದು ಸಂಚಿತಾರ್ಥದ ದ್ರವ್ಯ ಬಾರದು ಮುಂಚೆ ಮಾಡಿದ ಕರ್ಮವು. ನಿನ್ನ ಒಟ್ಟುಗು ಬರ್ಪಿನಿಯವು ಕೆನ್ನಗ ಜೀವಮಾನುಡು ಈ ದಾದಾಂಡಲ ಎಡ್ಡೆ ಕೆಲಸ ಮಲ್ತ ಅಂದಾಂಡ ಐತ ಪುಣ್ಯಫಲ, ಹಾಳು ಕೆಲಸ ಮಲ್ತ ಅಂದಾಂಡ ಐತ ಪಾಪ ಫಲ. ಉದೇನ ಪತೊಂದೇ ಎಂಕುಲು ಪಿದಾಡ್ ಬೊಕ ದಾಲ ಗಂಟುಜ್ಜಿ ಎಂಕಲ್ನ ಒಟ್ಟುಗು. ಆಯನರ್ದಾವರ ಇದಕ್ಕೆ ಭಕ್ತಿ ಬೊಕ್ಕ ಪರೇಶಾಂ ಉಪಕಾರಾರ್ಥಂ ಯಹ ಜೀವತಿ ಸ ಜೀವತಿ. ಆಯರ್ದಾವರ ನಾಲು ಜನ ಕಾಂಡಲ ಉಪಕಾರಾದ ಬದುಕುದೆ ಅಂದಾಂಡ ಆಯನ ಜೀವನ ಸಾರ್ಥಕ. ಇಜ್ಜಿ ಆತ್ಮಲ್ಲ ಮನಸ್ಸು ಎಂಕ್ಲೆಡ ಎಂಕುಲು ಆತ್ಮಂತ ಮಲ್ಪ ಖರ್ಚು ಮಲ್ಪರ ಎಂಕ್ಲೆಡ ಕಾಸಲ ಖರ್ಚು ಮಲ್ತದೆ ಪುಣ್ಯ ಸಂಪಾದನೆ ಮಲ್ಪುನತ್ತು.
ಧರ್ಮಗು ಪುಣ್ಯ ಸಂಪಾದನೆ ಮಲ್ಪನೆ ಐಕ್ ಖರ್ಚು ಹೆಜ್ಜೆ ಏರಂಡಲ ಎದುರು ದಿಕ್ಕೇರಂದಾಂಡ ತೆಲ್ತದು ಪಾತೆರು ತುಕ ತೆಲ್ಪೇನ ತುಕ ಪಾತೆರಿಯಡ ಪಾತೆರ್ಗ ಚೂರು ಅಂಚಿ ಪೋಯಿ. ಆ ಒಡವ ಪಣ್ಪುಣಾಲೆಡ ಅಶ್ವಿನಿ ದೇವತೆಗಳು ಎಂಕಲ್ನ ಮೂಕುತ ಅಭಿಮಾನಿ ದೇವತೆಗಳು. ಈರೆಗೆ ಮೂಕು ಏತೆ ಕಂಡ ಎಲ್ಲ ರಡ್ಡು ಪನ್ಪುಜೆ, ಮೂಗು ಒಂಜೆ ರಡ್ಡು ಹೊಟ್ಟೆ ಮಾತ್ರ. ಉಲಾಯಡು ಪಿಲಾಯಡು ತೊಲಾಯ ಪಿಲಾಯ ತಿರ್ಗರಿಗೆ ಗಾಳಿ ತಿರ್ಗರಿಗೆ ಗಾಳಿ ಕೆಬಿಗೆಲ ಬೊಗ್ಜುಂಡು. ಅಂಡ ಎಂಕುಲು ಬದುಕೊಡು ಅಂದಾಂಡ ಮೂಕುಡೇ ಉಸಿರಾಟ. ಆ ಉಸಿರಾಟದ ಕ್ರಿಯೆ ಏತು ನಡಪುಂಡು ಕೇಂಡ ದಿನಕ್ಕೂ 25,600 ಉಸಿರಾಟ ಕ್ರಿಯೆ ಎಂಕಲ್ನ ಉಲಾಯಡು ಕುಲ್ಲುದು ದೇವೇರ ಮಲ್ಪಾವೆ ಅಶ್ವಿನಿ ದೇವತೆಗಳು ಪ್ರಾಣದೇವ.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಪುಣ್ಯವೃದ್ಧಿಂಚ ಸಾಧಯೇತ್. ಶನೈಶ್ಚರಗ್ರಹಾಂತರ್ಯಾಮಿ ವಿಶ್ವೇ ಪ್ರಾಣಸ್ಥಲಕ್ಷ್ಮೀ ನೃಸಿಂಹಾಯ ನಮಃ. ನಿವೇದಯಾಮಿ. ಮಹಾದೇವೇತ್ಯಂ ಸಜ್ಜಯಾಮಿ. ಘಂಟಾನಾದಂ ಕುರ್ಯಾತ್.
ತೋಕೂರು, ಭೂಮಿಕಾ ತೋಕೂರು, ಪರಮೇಶ್ವರ ಶೆಟ್ಟಿಗಾರ್ ತೋಕೂರು, ದಿವಂಗತ ಜಾನಕಿ ಕೋಟೆ ಸ್ಮರಣಾರ್ಥದ ಮಕ್ಕಳು ತೋಕೂರು, ಶಿವ ತೋಕೂರು, ಸ್ವರ್ಣ ಸುಂದರ್ ಕೋಡಿಕರ್, ಶಾರದಾ ಗಣೇಶ್ ದೇವಾಡಿಗ, ವೆಂಕಟರಮಣ ಭಟ್ ತೋಕೂರು, ಶಂಕರ್ ಕಸ್ತೂರಿ ಕೋಡಿ, ಗಣೇಶ್ ಅಮೀನ್ ತೋಕೂರು, ಶಶಿಧರ ಸುಗಂಧಿ ತೋಕೂರು, ಲಕ್ಷ್ಮೀಶ ಅತ್ಯುತ್ತಮ
ಚೂರು ಚಳಿ ಚಳಿ.